ಅದು ಟಾರ್ಗೆಟ್ ಬೇರೆ ಕಡೆ ಹೋಯ್ತು. ಯಾಕೆ ಅಂತಲೂ ಅದನ್ನು ಹೇಳ್ಬಿಡ್ತೀನಿ. ಯಾರೋ ನನ್ಗೆ ಹೇಳಿದ್ರು, ಅಲ್ಲ ಕಣ ಎಲ್ಲ ಸರಿ ಟಾರ್ಗೆಟ್ ರೀಚ್ ಆಗಿಲ್ಲ ಅಂತಂದ್ರೆ ಅಣ್ಣ ಎಲ್ಲಾರು ಈ ಮಾಧ್ಯಮದವರು darshan ಕೊಲೆ ಮಾಡ್ದ ಮಾಡ್ದ ಅಂತಂದ್ರೆ ನಮ್ಗೆ ಈಸಿ ಆಯ್ತು, ಫ್ರೇಮ್ ಮಾಡಿ ಮುಗಿಸ್ಬಿಟ್ವಿ.
ನಾನು
ಫಸ್ಟ್ ಟೈಮ್ ಮುನಿ ಮಾತಾಡ್ತಾ ಇಲ್ಲ, ಒಂದು ಪೊಲೀಸ್ ಕಸ್ಟಡಿಲೂ ಅಷ್ಟೇ. Because I have close information. ಯಾಕಂದ್ರೆ ಇಷ್ಟು ದೊಡ್ಡ ಕೇಸನ್ನ ಹ್ಯಾಂಡಲ್ ಮಾಡ್ಬೇಕಾದ್ರೆ we have close information. Muni ಇವನ್ ಅಡ್ವೊಕೇಟ್ ಜೊತೆ ಕೂತ್ಕೊಂಡು ಮಾತಾಡೋಕ್ಕೂ ಕೂಡ ಮಾತಾಡ್ತಾ ಇಲ್ಲ. ಯಾಕೆ ಮಾತಾಡ್ತಾ ಇಲ್ಲ? ಏನ್ ಭಯ ಯಾಕೆ? ಕ್ಯಾಮ್ರಾ ಹತ್ರ ಭಯ ಯಾಕೆ ಅವನಿಗೆ?
ಹೌದು.
ನಿಜವಾಗ್ಲೂ ಒಂದು ಸತ್ಯವಂತನಾಗಿದ್ರೆ ಪೊಲೀಸ್ ಕಸ್ಟಡಿ ನಾನು ಇದ್ದೀನಿ. When I was arrested ಆರಾಮಾಗಿ ತಿನ್ಕೊಂಡು ಉಣ್ಕೊಂಡು ಓಡಾಡ್ಕೊಂಡಿದ್ದೆ. ನಮ್ಮ ಪೊಲೀಸವರು ತಿನ್ಸೋದೆಲ್ಲ ಕೊಡ್ತಾ ಇದ್ರು, ಜೊತೆಲಿ ಕರ್ಕೊಂಡು ಹೋಗೋರು, ಸೆಕ್ಯೂರಿಟಿ ನನಗೆ. ಮತ್ತೆ darshan ಆರಾಮಾಗಿ ಚೇರ್ ಹಾಕಿ, ನಾನು ಟೀಚರ್ ಹಾಕೊಂಡ್ ಕೂತ್ಕೊಂಡಿದ್ದೀನಿ. ಚೇರ್ ಹಾಕೊಂಡ್ ಕೂತ್ಕೊಂಡ್ರೆ ತಪ್ಪೇನಿಲ್ಲ. ಜೈಲಲ್ಲಿ ದಮ್ ಹೊಡೆದು ಕಳ್ಳತನವಾಗಿ ಅವನ ಕೈಗೆ ದಮ್ ಕೊಟ್ಟು ಹಿಂದ್ಗಡೆಯಿಂದ ಕ್ಯಾಮ್ರಾ ಮಾಡೋದಿದೆಯಲ್ಲ, ಫಸ್ಟ್ ಆಫ್ ಆಲ್ ಅದನ್ನ ಶೂಟ್ ಮಾಡಿದವ್ರು ಯಾರು, ಅವನ ಮೇಲೆ FIR ಆಗ್ಬೇಕು. ಜೈಲಲ್ಲಿ ಕ್ಯಾಮ್ರಾ ತಗೊಂಡು ಹೋಗಂಗಿಲ್ಲ. ಯಾರು ತಗೊಂಡೋದ್ರು? ಯಾರೋ IPS ಅಂತ ಕಿವಿಗೆ ಬಿತ್ತು. ಶೂಟ್ ಮಾಡಿದವನು IPS ಅಂತೆ, ಹೇಳ್ಕೊಟ್ಟವನು ಮುನಿನೇ ಅಂತೆ. ಇದನ್ನ ಶೂಟ್ ಮಾಡಕ್ ಕೂಡ ಹೇಳ್ಕೊಟ್ಟವನು ಮುನಿ ಅಂತ ಬಂದಿದೆ. Still we are investigating. ಯಾರು ಅದನ್ನ ಶೂಟ್ ಮಾಡಿದ್ದು ಮೋಸ್ಟ್ ಇಂಪಾರ್ಟೆಂಟು. ಅವರ ಮೇಲೆ FIR ಆಗ್ಬೇಕಾಗಿದೆ. ಸರ್ಕಾರ, ಪೊಲೀಸ್ ಇಲಾಖೆ ಮತ್ತೆ ಕಾರಾಗೃಹ ಇಲಾಖೆ ಯಾರು ಫೋಟೋ ತೆಗೆದ್ರೆ ಅವ್ರ ಮೇಲೆ ಯಾಕೆ FIR ಮಾಡಿಲ್ಲ? ಇದು ನನ್ನ ಪ್ರಶ್ನೆ. ಕಾರಾಗೃಹ DGPನ ಅಥವಾ ಗೊತ್ತಿಲ್ಲ, ಮೋಸ್ಟ್ ಪ್ರಾಬ್ಲಿ ಬಟ್ಟೆ ಬಿಚ್ಕೊಳ್ಳೋ ಹತ್ರ ಬಂದಿದೆ. We want that to be identify. ಯಾರು darshan ಫೋಟೋ ತೆಗೆದು ತಪ್ಪಂತ ಹೇಳ್ತಾ ಇಲ್ಲ. ಜೈಲಲ್ಲಿ ಕ್ಯಾಮ್ರಾ ಇನ್ವಾಲ್ವ್ ಆಯ್ತು. Who took the camera inside the jail? ಆ ಫೋಟೋ ತೆಗೆದಿದ್ ಯಾರು ನಮಗ್ ಗೊತ್ತಾಗ್ಬೇಕು. ಯಾಕಂದ್ರೆ ಫೋಟೋ ತೆಗೆಸ್ಕೊಂಡು ಆರೋಪ ಸ್ಥಾನದಲ್ಲಿರೋ darshan ಮೇಲೆ FIR ಆಗಿದೆ. ಫೋಟೋ ತೆಗೆಯೋರು ಕೂಡ ಅಷ್ಟೇ ಇಂಪಾರ್ಟೆಂಟು. ಅಷ್ಟು ಸೆಕ್ಯೂರಿಟಿ ಜೈಲಲ್ಲಿ ಕ್ಯಾಮ್ರಾ ತಗೊಂಡು ಹೊರಗಡೆ ಹೆಂಗ್ ಹೋದ್ರು ಮೋಸ್ಟ್ ಇಂಪಾರ್ಟೆಂಟು. ಸೊ ಲಾಸ್ಟ್ ಕೊನೆದು ಏನಂತಂದ್ರೆ, parallelly we want him to come out. Darshan ಹೊರಗಡೆ ತರಬೇಕು ಅಂತ ನಮ್ಮ ಎಲ್ಲ ಪ್ರಯತ್ನ ಇದೆ ಕಾನೂನು ರೀತಿನಲ್ಲಿ. ಓಕೆ, ಹಾಗಾಗಿ ನಿಮ್ಮೆಲ್ಲರ ಸಹಕಾರಗಳನ್ನ ನಾವು ಬಡುತ್ತಾ, especially media, okay, and people. ಎಷ್ಟೋ ಜನ ಬರ್ಬೇಕು ಅನ್ಕೊಂಡ್ರು ಸಮಯ ಗೊತ್ತಾಗ್ಲಿಲ್ಲ. ನಮಗೂ ಕೂಡ ಇಲ್ಲಿ ಶಾಮಿಯಾನ ಗಿಮಿಯಾನ ಹಾಕಕ್ಕೆ ನಾವು ಹಾಕ್ಲಿಕ್ಕೆ ಒಪ್ಲಿಲ್ಲ. ಯಾಕಂತಂದ್ರೆ ಇದು ಜನಸಾಮಾನ್ಯರ ಹೋರಾಟ. ನಮ್ಮ ಗಾಂಧಿ ಎಲ್ಲ ಬೀದಿಲಿ ನಿಂತ್ಕೊಂಡು ಹೋರಾಟ ಮಾಡಿದ್ದು, ಶಾಮಿಯಾನ ಹಾಕೊಂಡು AC ಹಾಕೊಂಡು ಬಿಸಿಲಲ್ಲಿ ವಾಟರ್ ಕುಟ್ಕೊಂಡು, ಅದ್ರಲ್ಲಿ ನಂಗೆ ನಂಬಿಕೆ ಇಲ್ಲ.
ಎಸ್. ಅದೊಂದು.
ಹಾಗಾಗಿ ನಿಮ್ಮನ್ನ ಬೀದಿನಲ್ಲೇ ಇಲ್ಲೇ ಅಂದಿದ್ದು, ನಾನು ಬೀದಿನಲ್ಲೇ ಬಂದು ಮಾತಾಡ್ತಾ ಇದ್ದೀನಿ. I don't mind. ಯಾಕಂದ್ರೆ ನಮ್ದು ಸಾಂಪ್ರದಾಯಿಕವಾದಂತ ಹೋರಾಟ. ನಾವು JP ಚಳವಳಿ ನಂಬಿಟ್ರು, ನಾವು AC ಚಳವಳಿ ನಂಬಿಕೆ ಇಟ್ಟರಲ್ಲ. ಹಾಗಾಗಿ ಬೀದಿನಲ್ಲೇ ನಮ್ದು ಹೋರಾಟ. ಇದೇ ಬೀದಿಗೆ ಅವನ ಕರ್ಕೊಂಡ್ ಬರ್ತೀವಿ. Very shortly we are going to bring Darshan out. ನಾನು ಯಾಕೆ ಇಷ್ಟು ಘನಖಂಡಿತವಾಗಿ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾನು ಹೇಳಿದಂತ ಭವಿಷ್ಯಗಳು ಸಾಕಷ್ಟು ನಿಜ ಆಗಿದೆ. ಅರವಿಂದ್ ಕೇಜ್ರಿವಾಲ್ ರಿಲೀಸ್ ಮಾಡ್ತೀನಿ ನಕ್ಬಿಟ್ರಲ್ಲ ಆಮ್ ಆದ್ಮಿ ಪಾರ್ಟಿಯವರು. ಅಲ್ಲ ಗುರು, ಅಮಿತ್ ಶಾ ಇರ್ಬೇಕಾರೆ, ಮೋದಿ ಇರ್ಬೇಕಾರೆ ಬಿಡ್ಸಕ್ ಆಗುತ್ತಾ ಅಂತ. ನಾನು 15 ದಿವಸ ಅಂತ ಹೇಳಿದೆ, 9 ದಿವಸಕ್ಕೆ ಅರವಿಂದ್ ಕೇಜ್ರಿವಾಲ್ ರಿಲೀಸ್ ಆದ. ಅದು ನನ್ನ ಇಕ್ವೇಶನ್, ಸೆಂಟ್ರಲ್ ಗೌರ್ಮೆಂಟ್ ಇಕ್ವೇಶನ್, ಏನೋ ಸರ್ಕಾರದ ಇಕ್ವೇಶನ್, ಬಟ್ ರಿಲೀಸ್ ಮಾಡಿಸಿದ್ವಿ. When I got Arvind Kejriwal released, I am sure Darshan also will get released. ನನಗೆ ನಂಬಿಕೆ ಇದೆ ಅವನ ನಿರಪರಾಧಿ ಅಂತ. Okay, this is what I feel. And ನಿಜವಾಗ್ಲೂ ಹೇಳ್ತೀನಿ, ಅವನನ್ನ ಹೆಂಗ್ ಮಾಡ್ಬಿಟ್ಟು ಇಟ್ಬಿಟ್ಟಿದ್ದಾರೆ ಅಂತಂದ್ರೆ, ನಮ್ಮ ಪೊಲೀಸರು ಯಾರೋ ನಂಗೆ ಬಾಯ್ಬಿಟ್ಟಿದ್ದು, ಏ ಇನ್ವೆಸ್ಟಿಗೇಷನ್ ಹೆಂಗ್ ಮಾಡಿದ್ರು ಅಂತಂದ್ರೆ, ಅಲ್ಲ, ACP Chandan is a genuine. ನಾನು ACP Chandan ಬಗ್ಗೆ ಕಮೆಂಟ್ ಮಾಡ್ಲಿಕ್ಕೆ ಹೋಗಲ್ಲ. Is a genuine hand, ಎರಡನೇ ಮಾತಿಲ್ಲ ರೀ ಆ ವ್ಯಕ್ತಿ ಬಗ್ಗೆ. Is a very very genuine person, a very very sincere officer, ಎರಡನೇ ಮಾತಿಲ್ಲ. ACP Chandan ಬಗ್ಗೆ ಎರಡನೇ ಮಾತಿಲ್ಲ. ಅವ್ರು ಮಾಡಿರೋ ಇನ್ವೆಸ್ಟಿಗೇಷನ್ ಸೂಪರ್, 99% ಚೆನ್ನಾಗಿದೆ. ಟಾರ್ಗೆಟ್ ಎಲ್ಲೋ ಹೋಗ್ಬೇಕಾಗಿತ್ತು, ಎಲ್ಲೋ ಹೊರ್ಟೋಗ್ಬಿಡ್ತು. ಪಾಸಿಬಲಿ ಆ ಮೂಮೆಂಟ್ ಅಲ್ಲಿ ACP Chandan still ಆಗಿದ್ದಾರೆ, ಅದು ಟಾರ್ಗೆಟ್ ಬೇರೆ ಕಡೆ ಹೋಯ್ತು. ಯಾಕೆ ಅಂತಲೂ ಅದನ್ನು ಹೇಳ್ಬಿಡ್ತೀನಿ. ಯಾರೋ ನನ್ಗೆ ಹೇಳಿದ್ರು, ಅಲ್ಲ ಕಣ ಎಲ್ಲ ಸರಿ, ಟಾರ್ಗೆಟ್ ರೀಚ್ ಆಗಿಲ್ಲ ಅಂತಂದ್ರೆ ಅಣ್ಣ ಎಲ್ಲಾರು ಈ ಮಾಧ್ಯಮದವರು ದರ್ಶನ್ ಕೊಲೆ ಮಾಡ್ದ ಮಾಡ್ದ ಅಂತಂದ್ರೆ ನಮ್ಗೆ ಈಸಿ ಆಯ್ತು, ಫ್ರೇಮ್ ಮಾಡಿ ಮುಗಿಸ್ಬಿಟ್ವಿ.
ಸಿ, ನಾನೊಂದು ಮಾತು ಹೇಳ್ತೀನಿ, 99% ಪ್ರೂವ್ ಆದ್ರೆ ಇನ್ 1% ಇದೆಯಲ್ಲ, ಹೋಲ್ 99 ಕೊಲಾಪ್ಸ್ ಮಾಡ್ಬೋದು. ಆ ಶಕ್ತಿ, ಆ ಒಂದೇ ಇಂಪಾರ್ಟೆಂಟ್.
ಎಸ್ ಎಸ್
ಇವತ್ತು ಹಂಗಾಗಿದೆ ಪರಿಸ್ಥಿತಿ, ಹಂಗಾಗಿದೆ.
ಆಮೇಲೆ ಇಲ್ಲಿ ನಮಗೆ ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್ ಅಂತಂದ್ರೆ, ನನ್ಗೆ ಸ್ಟಾರ್ಟಿಂಗ್ ಅಲ್ಲಿ ನಮ್ಗೆ ಇವ್ರು I think Ramakant lead ಕೊಟ್ಟು ಏನು ಅಂತಂದ್ರೆ, there was offer of 5 crores from this fellow, ನಾವು ಮುನಿರತ್ನ ಇಂದ 5 ಕೋಟಿ ಆಫರ್ ಇತ್ತು, ಇವನನ್ನ ದೀಪಕನ್ನ ಕೈ ಬಿಡ್ಲಿಕ್ಕೆ ಅಂತ, ಕಂಪ್ಲೀಟ್ ಕೈ ಬಿಡಕ್ಕೆ ಅಂತ. ಅದ್ರ ಬಗ್ಗೆ ತನಿಖೆ ಆಗಿಲ್ಲ, ಅದ್ರ ಬಗ್ಗೆ ಪೊಲೀಸ್ ಇಲಾಖೆ ಮೌನವಾಗಿದೆ. ಯಾಕೆ? ಒಬ್ಬ ಇವಾಗ್ಲಾರು ಅಟ್ಲೀಸ್ಟ್ SIT form ಆಗಿದೆಯಲ್ಲ, SIT ಮುಂದೆ ನಮ್ಮ ತನಿಖಾ ಪೊಲೀಸರು ನಿಜವನ್ನೇ ಹೇಳ್ಬೇಕು. ಮುನಿರತ್ನ 5 ಕೋಟಿ ಕೊಟ್ಟಿದ್ದ ಆಫರ್ ನಿಜಾನಾ? ಆಮೇಲೆ ಏನು ತಪ್ಪಿಲ್ಲ ಅಂದ್ರೆ 5 ಕೋಟಿ ಆಫರ್ ಯಾಕೆ ಮಾಡ್ದ, ಪೊಲೀಸರಿಗೆ ಯಾಕೆ ಮಾಡ್ದ? ಈಗ ರಿವೀಲ್ ಮಾಡಿಲ್ಲ ಅಂದ್ರೂ SIT ಮುಂದೆ ರಿವೀಲ್ ಆಗುತ್ತೆ. Because the honourable chief minister of Karnataka, ನಮ್ಮ ಜನರ ಮುಖ್ಯಮಂತ್ರಿ ಆದಂತ ಸಿದ್ದರಾಮಯ್ಯವರು ಒಂದು ಕಮಿಟಿನ ಫಾರ್ಮ್ ಮಾಡಿದ್ದಾರೆ, BK Singh ನೇತೃತ್ವದಲ್ಲಿ SIT form ಮಾಡಿದ್ದಾರೆ. ಅದರ ಮುಂದೆ 100% ನಿಜ ಗೊತ್ತಾಗುತ್ತೆ ಮುನಿ 5 ಕೋಟಿ ಕೊಟ್ಟಿದ್ದಂತ. Because even that is a part of that ಏನೋ ಇನ್ವೆಸ್ಟಿಗೇಷನ್ ಮಾಡಿಸ್ತಾ ಇದ್ದೀವಿ. ಆಮೇಲೆ ನಾವು ಅಪೀಲ್ ಹಾಕಿದ್ವಿ. I think ಸರ್ಕಾರ ಆದೇಶ ಮಾಡಿದೆ, ಇದು ಜನಗಳಿಗೋಸ್ಕರ ಮಾಡಿರೋ ಆದೇಶ, ನನಗೋಸ್ಕರ ಮಾಡಿರೋ ಆದೇಶ ಅಲ್ಲ. ಬಟ್ I am sure ಮುನಿ ಅಲ್ಲಿ 5 ಕೋಟಿ ಆಫರ್ ಕೊಟ್ಟಿದ್ದನ್ನು ಸಹ I think that will be investigated. No mercy for Muni. ಏನಕ್ಕೆ ಅಂತಂದ್ರೆ ಆತನ ಪಾಪದ ಕೊಡ ತುಂಬಿದೆ. ಒಂದೆರಡಾಗಿದ್ರೆ ಬಿಟ್ಬಿಡ್ಬೋದಾಗಿತ್ತು, ಹಾಳ ಹೋಗ್ಲಿ ಅಂತ. ಪಾಪದ ಕೂಡ ತುಂಬಿದೆ. ಹಾಗಾಗಿ Muni should be taken into task. So ಸರ್ಕಾರ ಮಾಡುತ್ತೆ ಅಂತ ನಂಬಿಕೆ ಇದೆ, ಮಾಡ್ತಾ ಇದೆ ಸರ್ಕಾರ. ಆಮೇಲೆ apart from this, Darshan fans ಗೋಳುಗಳು ನೋಡಕ್ ಆಗ್ತಾ ಇಲ್ಲ. ಸುಮಾರು ಒಂದು 2-3 ಲಕ್ಷ ಮೆಸೇಜ್ ಇದೆ ನನಗೆ, ಓದಕ್ ಆಗಿಲ್ಲ, ಇಲ್ಲೇ ಮೊಬೈಲಲ್ಲಿ ಇದೆ. ಯಾವನ ಫ್ರೀ ಇದ್ರೆ ಬೇಕಾದ್ರೆ ಶೂಟ್ ಮಾಡ್ಕೊಳ್ಳಿ. ಒಂದು 3 ಲಕ್ಷ ಮೆಸೇಜ್ ಇದೆ. I can just understand the quantum. ಎಷ್ಟೋ ಜನ ಹೇಳಿದಾರೆ ನಮಗೆ ಬಸ್ ಚಾರ್ಜ್ ಕಾಸೆಲ್ಲ ಬರೋಕ್ಕಾಗಲ್ಲ ಸರ್, ಬೇಡಬೇಡಿ ಅಂತೆ. ಸಿ, ಇಲ್ಲಿ ಪ್ರೊಟೆಸ್ಟ್ ನಾನು ಮಾಡ್ತೀನಿ ಬೇಕಾದ್ರೆ 10 ಜನ ಸಾಕು ನನಗೆ. ನಾನು ಹೇಳಿದೆ 10 ಜನ ಸಾಕು ಅಂತ, 10 ಜನ ಅವ್ರಿಗೆ ಸಾಕು. ಈ ಪ್ರೊಟೆಸ್ಟ್ ಅಂದ್ರೆ ಸಾವಿರಾರು ಜನ ನೋಡ್ಕೊಂಡು ಶೋ ಮಾಡೋಕ್ಕಂತೂ ನಾವು ಬಂದಿಲ್ಲ. We want this to happen. In fact Arvind Kejriwal ವಿಚಾರದಲ್ಲಿ ಬರೀ ಸ್ಟೇಟ್ಮೆಂಟ್ ಕೊಟ್ಟಿದ್ದಷ್ಟೇ, ಪ್ರೊಟೆಸ್ಟ್ ಕೂಡ ಮಾಡಿಲ್ಲ. He got release. See, that's the power of a common man, that's the power of the constitution. ನಮ್ಮ ದೇಶದ ಸಂವಿಧಾನದ ತಾಕತ್ತು.
ಸತ್ಯವಾಗಿದ್ರೆ ಪ್ರತಿಯೊಬ್ಬರಿಗೂ ಸಂವಿಧಾನ ಜೊತೆಲಿ ನಿಂತ್ಕೊಡುತ್ತೆ. ನೀನು ಅಸತ್ಯದಿಂದಿದ್ರೆ ಮುನಿ ತರ ಕೊನೆಯಲ್ಲಿ ನಾಶ ಆಗ್ತಾರೆ. ಮುನಿ ನಾಶ ಆಗ್ತಾನೆ. He will be destroyed by the system, systematically, legal ಆಗಿ. ನಾವ್ಯಾರು ಅವನನ್ನು ಮುಟ್ಟಕ್ಕೆ ಹೋಗೋದಿಲ್ಲ. And we don't believe in that. ಅಹಿಂಸೆದಲ್ಲಿ ನಮ್ಗೆ ನಂಬಿಕೆ ಇಲ್ಲ. ಆಮೇಲೆ and we believe in the system. ಇವತ್ತು ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ, ಇಬ್ಬರಲ್ಲೂ ನಂಬಿಕೆ ಇದೆ. ಅದು CBI ಆಗಿರ್ಬೋದು ಅಥವಾ ನಮ್ಗೇನೂ ಇಲ್ಲ, ಎಲ್ಲ ತನಿಖಾಧಿಕಾರಿಗಳೇ. CBI ಅಂತಂದ್ರೆ ಮಫ್ತಿನಲ್ಲಿ ಇರ್ತಾರೆ, ನಮ್ಮ ಪೊಲೀಸರು ಅಂದ್ರೆ ಯೂನಿಫಾರ್ಮ್ ಹಾಕೊಂಡಿರ್ತಾರೆ. ಇಬ್ಬರಿಗೂ ಒಂದೇ ಬ್ರೈನೆ, ಇಬ್ಬರಿಗೂ ಏನು ಸ್ಪೆಷಲ್ ಜೇಮ್ಸ್ ಬಾಂಡ್ ತರ ಏನಿಲ್ಲ. But whatever ACP Chandan has done, he has done a very good job. Investigation ವಿಚಾರದಲ್ಲಿ ತುಂಬಾ ಒಂದು ತನಿಖೆ ಮಾತ್ರ darshan, I mean Renuka Swamy ಕೊಲೆ ವಿಚಾರದಲ್ಲಿ ತುಂಬಾ ಚೆನ್ನಾಗಿ ನಡೆದಿದೆ. ಬಟ್ ಅಲ್ಟಿಮೇಟ್ ಆಗಿ ಫೈನಲ್ ಆಗಿ ಹೋಗ್ಬೇಕಂತ target. Any questions?
sir, ಈ ಸಂಬಂಧಪಟ್ಟಂತೆ ನೀವು ಕಮಿಷನರ್ ಆಗಲಿ ಹೋಮ್ ಮಿನಿಸ್ಟರ್ ಸಂಪರ್ಕ ಮಾಡಿದ್ದೀರಾ?
ಸರ್, 4 days ಮುಂಚೆನೆ ನಾನು ಇಮೇಲ್ ಹಾಕಿದ್ದೀನಿ. It has received it.
ಏನ್ ಹೇಳಿದಾರೆ ಅವರು?
ಏನು ರಿಪ್ಲೈ, ನನಗೇನು ರಿಪ್ಲೈ ಬಂದಿಲ್ಲ. But I am sure it is ಅದು ಆಕ್ಷನ್ ಅಲ್ಲಿ ಇದೆ ಅಂತ ನನಗೆ ಗೊತ್ತಾಗ್ತಾ ಇದೆ. ಅದು ಮುಂದಕ್ಕೆ ಸಂಬಂಧಪಟ್ಟಂತ ಇಲಾಖೆಗೆ ಫಾರ್ವರ್ಡ್ ಮಾಡಿದ್ದಾರೆ. ಸೊ it's working. ಅದಕ್ಕೋಸ್ಕರ SIT form ಆಗಿದ್ದು.
ಸರ್, ನೀವು ಹೇಳಿದ್ರಿ 9 ಗಂಟೆಗೆ ಬರ್ತೀನಿ ಅಂತ ಒಂದು ವಿಡಿಯೋ ಮಾಡಿಬಿಟ್ಟಿದ್ರಿ ಸೋಷಿಯಲ್ ಮೀಡಿಯಾದಲ್ಲಿ.
ಹಾ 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 ಇಲ್ಲ ಸರ್, ಹಿಂಗೆ ಸೆಂಟ್ರಲ್ ಇದೇ ತರ ಯಾವುದೋ ಇದೇ ಸಂಬಂಧಪಟ್ಟಂಗೆ ಒಂದ್ 2-3 ಕೇಸ್ಗಳಲ್ಲಿ ಫೋನ್ಗಳು ತಗೊಳಕೊಂಬಿಟ್ಟೆ.
ನೀವು ಬಂದು ತುಂಬಾ ಲೇಟ್ ಆಯ್ತು.
I am sorry, ನಿಮಗೆ ಕ್ಷಮೆ ಇರಲಿ.